ನಲಿ ಕಲಿ ರೂಪಣಾತ್ಮಕ ಮೌಲ್ಯಮಾಪನ ಮೂರು ಎರಡನೇ ತರಗತಿ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆಗಳು. ಸೊ ಈಗಾಗಲೇ ಫಾರ್ಮೇಟಿವ್ ಅಸೆಸ್ಮೆಂಟನ್ನು ಯಾವ ರೀತಿ ಮಾಡಬೇಕು ಅಂತಕ್ಕಂಥ ವಿಧಾನವನ್ನು ತಿಳ್ಕೊಂಡಿದ್ವಿ. ಫಾರ್ಮೇಟಿವ್ ಅಸೆಸ್ಮೆಂಟ್ನ ಒಂದು ಭಾಗ ಆಗಿರ್ತಕ್ಕಂಥ ಏನು ಲಿಖಿತ ಪರೀಕ್ಷೆ ಅಂತಕ್ಕಂಥದ್ದಿದೆ. ಸೊ ಆ ಪರೀಕ್ಷೆಯ ಭಾಗವಾಗಿ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಾವು ಈ ರೀತಿ ನೋಡ್ತಾ ಹೋಗ್ಬೋದು. ಕೆಳಗಿನವುಗಳಿಗೆ ಸೂಕ್ತ ಚಿಹ್ನೆಯನ್ನು ಬರೆಯಿರಿ ಅಂತಕ್ಕಂಥ ಒಂದು ಮುಖ್ಯ ಪ್ರಶ್ನೆಯನ್ನು ಕೇಳಲಾಗಿದೆ. ಪೂರ್ಣ ವಿರಾಮ ಮತ್ತು ಪ್ರಶ್ನಾರ್ಥಕ ಚಿಹ್ನೆಯನ್ನು ಮಗು ಇಲ್ಲಿ ಬರಿತಾ ಹೋಗಬೇಕಾಗುತ್ತೆ. ಇನ್ನು ಸುಳಿವು ಅಕ್ಷರಗಳನ್ನು ಬಳಸಿ ಪದಗಳನ್ನು ಪೂರ್ಣಗೊಳಿಸಿ ಅಂತಕ್ಕಂಥದ್ದು. ಇಲ್ಲಿ ಆವರಣದ ಒಳಗಡೆ ಅಕ್ಷರಗಳನ್ನ ಕೊಡಲಾಗಿದೆ. ಈ ನಾಲ್ಕು ಪ್ರಶ್ನೆಗಳಿಗೆ ಸರಿಯಾದ ಒಂದು ಅಕ್ಷರವನ್ನು ಮಗು ಬರಿತಾ ಹೋಗಬೇಕಾಗುತ್ತೆ. ನಂತರ ಮೂರನೇ ಮುಖ್ಯ ಪ್ರಶ್ನೆಯಲ್ಲಿ ಬಿಟ್ಟ ಪದ ಆರಿಸಿ ಬರೆಯಿರಿ ಅಂತಕ್ಕಂಥದ್ದು. ಇಲ್ಲಿ ನಾಲ್ಕು ಬಿಟ್ಟ ಸ್ಥಳಗಳನ್ನು ನೀಡಲಾಗಿದೆ. ಆ ಬಿಟ್ಟ ಸ್ಥಳಗಳಿಗೆ ಸರಿಯಾದ ಉತ್ತರವನ್ನು ಆರಿಸಿ ಮಗು ಬರಿತಾ ಹೋಗಬೇಕಾಗುತ್ತೆ. ಇನ್ನು ನಾಲ್ಕನೇ ಮುಖ್ಯ ಪ್ರಶ್ನೆ ಸಂಖ್ಯೆ, ಕೆಳಗಿನ ವಾಕ್ಯಗಳಿಗೆ ಸರಿಯಾದ ಲೇಖನ ಚಿಹ್ನೆಯನ್ನು ಹಾಕುವಂತಕ್ಕಂಥದ್ದು. ಲೇಖನ ಚಿಹ್ನೆಯನ್ನು ಇಲ್ಲಿ ಮಗು ಬಳಸ್ತಾ ಹೋಗಬೇಕಾಗುತ್ತೆ ಈ ಎರಡೂ ಪ್ರಶ್ನೆಗಳಿಗೆ. ಐದನೇ ಮುಖ್ಯ ಪ್ರಶ್ನೆ ಸಂಖ್ಯೆ, ಕೆಳಗಿನವುಗಳಿಗೆ ಹೊಸ ಪದಗಳ ಅರ್ಥ ಬರೆಯಿರಿ ಅಂತಕ್ಕಂಥದ್ದು. ಸೊ ಈ ಮೂರು ಅಕ್ಷರಗಳಿಗೆ ಪದಗಳಿಗೆ ಅರ್ಥವನ್ನು ಬರಿತಾ ಹೋಗಬೇಕಾಗುತ್ತೆ. ನಂತರ ಆರೋಗ್ಯ ಮತ್ತು ಪರಿಸರ ಅಧ್ಯಯನ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಾವು ನೋಡ್ತಾ ಹೋದರೆ, ಕೆಳಗಿನ ಚಿತ್ರ ಗಮನಿಸಿ ಆಟಗಳ ಹೆಸರನ್ನು ಬರೆಯಿರಿ ಅಂತಕ್ಕಂಥ ಒಂದು ಚಟುವಟಿಕೆಯನ್ನು ನೀಡಲಾಗಿದೆ. ಚಿತ್ರವನ್ನು ಮಗು ವೀಕ್ಷಣೆಯನ್ನು ಮಾಡಬೇಕು ಮತ್ತು ಆ ವೀಕ್ಷಣೆಯನ್ನು ಮಾಡಿರ್ತಕ್ಕಂಥ ಚಿತ್ರಕ್ಕೆ ಸೂಕ್ತವಾಗಿರ್ತಕ್ಕಂಥ ಇದು ಯಾವ ಆಟಕ್ಕೆ ಸಂಬಂಧಪಟ್ಟಿದೆ ಅಂತಕ್ಕಂಥ ಮಾಹಿತಿಯನ್ನು ಬರಿತಾ ಹೋಗಬೇಕಾಗುತ್ತೆ. ಇನ್ನು ಕೆಳಗಿನ ಹೆಸರು ಮತ್ತು ದೂರವಾಣಿ ಸಂಖ್ಯೆಗಳನ್ನು ಬರೆಯಿರಿ ಅಂತಕ್ಕಂಥದ್ದು. ಸೊ ಇವುಗಳ ಹೆಸರೇನು ಮತ್ತು ಇವುಗಳ ಒಂದು ಏನು ಸ ದೂರವಾಣಿ ಸಂಖ್ಯೆಗಳಿದೆ, ಅರ್ಜೆಂಟ್ ಕರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ಸ್ ಅವನ್ನು ಇಲ್ಲಿ ಎಂಟ್ರಿನ ಮಾಡ್ತಾ ಹೋಗಬೇಕಾಗುತ್ತೆ. ಇನ್ನು ಸರಿ ತಪ್ಪು ಗುರುತಿಸಿ ಬರೆಯಿರಿ ಅಂತಕ್ಕಂಥದ್ದು. ಸೊ ಈ ನಾಲ್ಕು ಪ್ರಶ್ನೆಗಳನ್ನು ನೀಡಲಾಗಿದೆ. ಉತ್ತರ ಸರಿ ಇದ್ದರೆ ಸರಿ ಅಂತಕ್ಕಂಥದ್ದು, ತಪ್ಪಿದ್ರೆ ತಪ್ಪು ಅಂತಕ್ಕಂಥ ನಮೂದು ಮಾಡ್ತಾ ಹೋಗಬೇಕಾಗುತ್ತೆ. ಇನ್ನು ಕೆಳಗಿನ ಚಿತ್ರಕ್ಕೆ ಬಣ್ಣ ತುಂಬಿ ಅವುಗಳು ಏನನ್ನು ಹೇಳುತ್ತವೆ ಎಂಬುದನ್ನು ಬರೆಯಿರಿ ಅಂತಕ್ಕಂಥದ್ದು. ಈ ಚಿತ್ರಕ್ಕೆ ಸೂಕ್ತವಾದ ಬಣ್ಣವನ್ನು ತುಂಬಬೇಕು. ಆ ತುಂಬಿರ್ತಕ್ಕಂಥ ಬಣ್ಣಕ್ಕೆ ಪೂರಕವಾಗಿ ಅದು ಏನನ್ನು ನಿರ್ಧರಿಸುತ್ತೆ, ಏನನ್ನು ಸೂಚಿಸುತ್ತೆ ಅಂತಕ್ಕಂಥದ್ದನ್ನು ಬರಿತಾ ಹೋಗಬೇಕಾಗುತ್ತೆ. ಇನ್ನು ಇಂಗ್ಲೀಷ್ ವಿಷಯದ ಪ್ರಶ್ನೆ ಪತ್ರಿಕೆ.
ನೇಮ್ಸ್ the pictures ಅಂತಕ್ಕಂಥದ್ದಿದೆ. ಇಲ್ಲಿ ಚಿತ್ರಗಳನ್ನು ಕೊಡಲಾಗಿದೆ. ಸೊ ಅದರ ಒಂದು ನೇಮನ್ನು ಇಂಗ್ಲೀಷ್ನಲ್ಲಿ ಬರೀತಾ ಹೋಗಬೇಕು ಅಂತಕ್ಕಂಥದ್ದು. ಸೊ ನಂತರ ಸರ್ಕಲ್ the sight words ಅಂತಕ್ಕಂಥದ್ದು ಕೊಡಲಾಗಿದೆ. ಸೈಟ್ ವರ್ಡ್ಸನ್ನು ಇಲ್ಲಿ ಸರ್ಕಲನ್ನು ಮಾಡ್ತಾ ಹೋಗ್ಬೇಕಾಗತ್ತೆ. Boat, why, rice, right, back, next, main, want, rose, first, train, found, two, week, last, teeth. So ಇದರಲ್ಲಿ ಸೈಟ್ ವರ್ಡ್ಸ್ಗಳಿಗೆ ಸರ್ಕಲನ್ನು ಮಾಡ್ತಾ ಬೇಕಾಗುತ್ತೆ. ಅಂಡರ್ಲೈನ್ the words with ಅಂಡರ್ಲೈನನ್ನು ಮಾಡಬೇಕಾಗತ್ತೆ. I, H, A, E, ಅ, ಇ ಇವುಗಳಿಗೆ ಅಂಡರ್ಲೈನನ್ನು ಮಾಡ್ತಾ ಹೋಗಬೇಕಾಗುತ್ತೆ. The police go in jeep ಅಂತಕ್ಕಂಥದ್ದು. What is your name ಅಂತಕ್ಕಂಥದ್ದು. I want a cup of tea. We come school every day. The dogs walks its tail ಅಂತಕ್ಕಂಥದ್ದು. ನಂತರ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂಥ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡಿದರೆ ಲೆಕ್ಕಗಳನ್ನು ಬಿಡಿಸಿ ಅಂತಕ್ಕಂಥದ್ದು ಅಡ್ಡ ಸಾಲಿನಲ್ಲಿ ಮತ್ತು ಕಂಬ ಸಾಲಿನಲ್ಲಿ ನೀಡಲಾಗಿದೆ. ಅಡ್ಡ ಸಾಲು ಮತ್ತು ಕಂಬ ಸಾಲಿನ ಲೆಕ್ಕಗಳನ್ನು ಕೂಡಿರಿ ಮತ್ತು ಕಳೆಯಿರಿ ಅಂತಕ್ಕಂಥದ್ದನ್ನು ಕೂಡ ಕೊಡಲಾಗಿದೆ ಈ ಒಂದು ಆಕ್ಟಿವಿಟೀಸನ್ನು. ಸೊ ನಂತರ ಕೆಳಗೆ ಕೊಟ್ಟಿರುವ ಮಗ್ಗಿಗಳನ್ನು ಎರಡು ಸಲ ಕೂಡಿದಾಗ ಬರುವ ಮಗ್ಗಿಯನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು. Activities based model question paper ಇದಾಗಿರುತ್ತೆ ಅಂತಕ್ಕಂಥದ್ದು. ಕೆಳಗಿನ ಮಗ್ಗಿ ಚಕ್ರವನ್ನು ಪೂರ್ಣಗೊಳಿಸಿ ಅಂತಕ್ಕಂಥದ್ದು. ನಾಲ್ಕರ ಮಗ್ಗಿ ಮತ್ತು ಆರರ ಮಗ್ಗಿಯನ್ನು ಮಗು ಬರಿತಾ ಹೋಗಬೇಕಾಗುತ್ತೆ. ಕೆಳಗಿನ ಲೆಕ್ಕಗಳನ್ನು ಬಿಡಿಸಿರಿ ಅಂತಕ್ಕಂಥದ್ದು. ಟ್ರೇನ್ನಲ್ಲಿ ಆರು ಮೈಸೂರು ಪಾಕ್ಗಳಿವೆ. ಇದೇ ರೀತಿ ಏಳು ಟ್ರೇಗಳಲ್ಲಿ ಮೈಸೂರು ಪಾಕ್ಗಳು. ಗಡಿಯಾರದಲ್ಲಿ ಮೂರು ಮುಳ್ಳುಗಳಿವೆ. ಇದೇ ರೀತಿ ಎಂಟು ಗಡಿಯ ಗಡಿಯಾರಗಳಲ್ಲಿನ ಮುಳ್ಳುಗಳು ಅಂತಕ್ಕಂಥದ್ದು. ಸೊ ಈ ರೀತಿ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಾವು ಸಿದ್ಧಪಡಿಸಿಕೊಂಡು ರೂಪಣಾತ್ಮಕ ಮೌಲ್ಯಮಾಪನ ಮೂರನ್ನು ನಾವು ಮಾಡಬೇಕಾಗುತ್ತೆ. ಇದು ಒಂದು ಮಾದರಿ ಅಷ್ಟೇ. ಸೊ ಹೀಗೆ ಇರಬೇಕು ಅಂತಕ್ಕಂಥದ್ದು ಇಲ್ಲ. ಸೊ ನಿಮ್ಮ ಶಾಲಾ ಹಂತದಲ್ಲಿ ನಿಮ್ಮ ಶಾಲಾ ಮಕ್ಕಳ ಬೌದ್ಧಿಕ ಮಟ್ಟಕ್ಕೆ ಅನುಗುಣವಾಗಿ ತಾವೇ ಒಂದು ಸೂಕ್ತವಾದಂಥ ಪ್ರಶ್ನೆ ಪತ್ರಿಕೆಯನ್ನು ನಿರ್ಧರಿಸಿ ಶೇಕಡ ಹದಿನೈದಕ್ಕೆ ಫಾರ್ಮೇಟಿವ್ ಅಸೆಸ್ಮೆಂಟ್ ಮಾಡುವ ಮೂಲಕ ಮಗುವಿನ ನೈಜ ಮೌಲ್ಯಮಾಪನವನ್ನು ನಾವು ಮಾಡ್ತಾ ಹೋಗಬೇಕಾಗುತ್ತೆ, ಮೌಲ್ಯಾಂಕನವನ್ನು ಅಂತಕ್ಕಂಥ ಮಾತುಗಳನ್ನ ವ್ಯಕ್ತಪಡಿಸ್ತಾ, ಯಾರೆಲ್ಲ ಇದೇ ಮೊದಲ ಬಾರಿಗೆ ಸೃಷ್ಟಿ ಸಿಂಚನ ಯೂಟ್ಯೂಬ್ ಚಾನಲನ್ನು ವೀಕ್ಷಣೆಯನ್ನು ಮಾಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸಾಕಷ್ಟು ವಿಡಿಯೋಗಳನ್ನು ವೀಕ್ಷಿಸಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಎಲ್ಲರಿಗೂ ಕೂಡ ನಮಸ್ತೆ, ಧನ್ಯವಾದಗಳು.